C S K ವಿರುದ್ಧ ಆರ್ಸಿಬಿ ದೊಡ್ಡ ಬದಲಾವಣೆ, ಸ್ಟಾರ್ ಆಟಗಾರ ತಂಡಕ್ಕೆ ಎಂಟ್ರಿ. ಹೇಗಿದೆ ನಮ್ಮ ಪ್ಲೇಯಿಂಗ್ ಲೆವೆನ್? ಇಪ್ಪತ್ತೆಂಟನೇ ತಾರೀಕು R C B versus C S K match ಇದೆ. ನಮ್ಮ ಆರ್ಸಿಬಿ ತಂಡ ಗೆಲ್ಲಲೇಬೇಕಾದರೆ ಪ್ಲೇಯಿಂಗ್ ಲೆವೆನಲ್ಲಿ ಬದಲಾವಣೆ ಮಾಡಲೇಬೇಕು. ಏನು ಬದಲಾವಣೆ ಗೊತ್ತಾ? ಕೆ ಕೆ ಆರ್ ವಿರುದ್ಧ ಈ ಆಟಗಾರ ಆಡಿಲ್ಲ, CSK ವಿರುದ್ಧ ಈ ಪ್ಲೇಯರು ಆಡಿದ್ರೆ ಆರ್ಸಿಬಿ ತಂಡ ಗೆಲ್ಲೋದಂತೂ ಗ್ಯಾರಂಟಿ, ಬರೆದಿಟ್ಕೊಳ್ಳಿ. ಚೆನ್ನೈ ತಂಡವನ್ನು ಧೂಳಿಪಟ ಮಾಡಬೇಕು ಅಂದರೆ ಈ ಪ್ಲೇಯಿಂಗ್ನ ಇಟ್ಕೊಂಡು ಹೋಗಬೇಕಾಗುತ್ತೆ ಆರ್ಸಿಬಿ ತಂಡ. Opening Philip Salt, Virat Kohli, number three Rajat Patidar, number four Devdutt Padikkal, number five Livingstone, number six Jitesh Sharma, seven David, eight Krunal Pandya, nine Rasikh Salam ಜಾಗದಲ್ಲಿ ನಾವು ಭುವನೇಶ್ವರ್ ಕುಮಾರ್ನ ಆಡಿಸಬೇಕಾಗುತ್ತೆ. ಫಿಟ್ ಆ್ಯಂಡ್ ಫೈನ್ ಆಗಿ ಕಾಣಿಸ್ತಾ ಇದ್ದಾರೆ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಯಶ್ ದಯಾಲ್ ಇರ್ತಾರೆ, ಹೇಜಲ್ವುಡ್ ಇರ್ತಾರೆ, ಇಂಪ್ಯಾಕ್ಟ್ ಸಬ್ ಆಗಿ ಸುಯಶ್ ಶರ್ಮಾ ಇರ್ತಾರೆ. ನಾವು ಚೆನ್ನೈಯಲ್ಲಿ ಆಡ್ತಿರೋದ್ರಿಂದ ಮೊದಲು ಬೌಲಿಂಗ್ ಮಾಡಿದ್ರೆ ಬೆಟರು. ಚೇಸಿಂಗು ತುಂಬ ಈಸಿ ಆಗುತ್ತೆ, ನಮ್ಮ ಬ್ಯಾಟಿಂಗು ಬಲಿಷ್ಠವಾಗಿರಬೇಕು ಅಷ್ಟೇ. ಭುವನೇಶ್ವರ್ ಕುಮಾರ್ ಆ್ಯಸ್ ಯೂಶುವಲ್ ಸೂಪರ್ ಆದ ಪರ್ಫಾರ್ಮೆನ್ಸ್ ಕೊಡೋದ್ರಲ್ಲಿ ಎತ್ತಿದ ಕೈ ನಿಮಗೆ ಗೊತ್ತಿದೆ ಹೇಗೆಲ್ಲ ಆಡ್ತಾರೆ ಅಂತ. ಅವರ ಬೌಲಿಂಗು ಸ್ಕಿಲ್ಸ್ ಅಂತೂ ಸೂಪರ್ ಆಗಿದೆ. ಇನ್ ಸ್ವಿಂಗರು, ಔಟ್ ಸ್ವಿಂಗರು ಎರಡು ಕಡೆಯಿಂದನೂ ಸ್ವಿಂಗ್ ಮಾಡ್ತಾರೆ. ಓಪನಿಂಗಲ್ಲಿ ಅವರ ವಿಕೆಟ್ಗಳು ತೆಗೆದ್ರೆ ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು. ಪವರ್ ಪ್ಲೇಯಲ್ಲಿ ಇಂಪ್ಯಾಕ್ಟ್ ಆಗಿ ಅವ್ರು ನಮ್ಮ ಯೂಸ್ ಮಾಡಬೇಕಾಗುತ್ತೆ. ಬ್ಯಾಟಿಂಗು ಲಾಸ್ಟ್ ಟೈಮ್ ನಮ್ಮ ಆರ್ಸಿಬಿ ತಂಡ ಚೆನ್ನಾಗಿ ಆಡ್ತು, ಅದನ್ನು ಕಂಟಿನ್ಯೂ ಮಾಡಬೇಕು. ಕೃಣಾಲ್ ಪಾಂಡ್ಯ ಅವರ ಒಂದು ವಿಕೆಟ್ಸು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಬೌಲಿಂಗಲ್ಲಿ. ಬೌಲಿಂಗು ಚೆನ್ನಾಗಿ ಮಾಡಿದ್ರೆ ನಮ್ಮ ಆರ್ಸಿಬಿ ತಂಡ ಗೆಲ್ಲೋದಂತೂ ಗ್ಯಾರಂಟಿ, ಬರೆದಿಟ್ಕೊಳ್ಳಿ. ನಿಮ್ಮ ಪ್ರಕಾರ ನೀವು ಕಮೆಂಟ್ ಮಾಡಿ ಆರ್ಸಿಬಿ ತಂಡದ ಪ್ಲೇಯಿಂಗ್ ಲೆವೆನ್ ಹೇಗಿರಬೇಕು ಅಂತ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.